ಶ್ರೀಕಾಂತ್ ಮನೆಯಲ್ಲಿ ವಿಜೃಂಭಣೆಯಿಂದ ಗೌರಿಯ ಸೀಮಂತ ಕಾರ್ಯ ನೆರವೇರಿಸಲಾಗಿತ್ತು. ರುಕ್ಕು ಮತ್ತು ಅವಳ ಗಂಡ ಗೌರಿಗಾಗಿ ಸೀರೆ, ಕಿವಿಯೋಲೆ ಮತ್ತಿತರ ವಸ್ತುಗಳನ್ನು ತಂದಿದ್ದರು. ಗೌರಿ ಅವರ ಪ್ರೀತಿಯ ಬಾಗಣಕ್ಕೆ ಕಣ್ತುಂಬ ನೀರು ತುಂಬಿಕೊಂಡಿದ್ದಳು. ತುಂಬಾ ಚೆನ್ನಾಗಿಯೇ ಕಾರ್ಯ ಮುಗಿಸಿದ್ದರು. ನಿಖಿಲ್ ಮನೆಯಿಂದ ಕಾರ್ಯ ಮುಗಿಸಿ ಬೆಂಗಳೂರಿಗೆ ಸಹಾರಾ ಕಂಪನಿಯ ಬ್ರಾಂಚ್ಗೆ ಹೋಗಿದ್ದ. ಅಲ್ಲಿಂದ ಅವನನ್ನು ನಿಖಿಲ್ಗೆ ಹೈದರಾಬಾದ್ಗೆ ಶಿಫ್ಟ್ ಮಾಡಿಸಿದ್ದರು. ಹಿತಾಗೆ ನಿಖಿಲ್ ಹೈದರಾಬಾದ್ಗೆ ಶಿಫ್ಟ್ ಆದ ವಿಚಾರ ತಿಳಿದಿತ್ತು. ಸದ್ಯ ನಿಖಿಲ್ ತನ್ನಪ್ಪನ ಮುಷ್ಟಿಯಿಂದ ತಪ್ಪಿಸಿಕೊಂಡ. ಇನ್ಮೇಲಿದೆ ಈ ರೋಷನ್ ಪಿಶಾಚಿಗೆ ಎಂದುಕೊಂಡಿದ್ದಳು. ರೋಷನ್ ಒಂದು ಸಂಜೆ ಇಬ್ಬರು ತಮ್ಮ ಮದುವೆಯ ಬ್ಯಾಚುಲರ್ ಪಾರ್ಟಿ ಮಾಡೋಣ, ನೀನು ರೆಡಿಯಾಗಿರು. ನಾನು ಬಂದು ಪಿಕ್ ಮಾಡ್ತೀನಿ ಎಂದು ಹೇಳಿದ್ದ. ಹಿತಾ ಮಾತ್ರ ಒಂದು ಸಿಂಪಲ್ ಕುರ್ತಿ ಧರಿಸಿ ನಿಂತಿದ್ದಳು. ಅಂಜಲಿ, ಇದೇನು ಡಾರ್ಲಿಂಗ್ ಇಷ್ಟು ಸಿಂಪಲ್ ಆಗಿ ರೆಡಿಯಾಗಿದ್ದೀಯಾ, ಅದೂ ನಿನ್ನ ಬ್ಯಾಚುಲರ್ ಪಾರ್ಟಿಗೆ? ನೋ, ನಾನು ಹೋಗಿ ಮಾಡರ್ನ್ ಸೂಟ್ ಧರಿಸು, ನಾನು ತರ್ತೀನಿ ಎಂದು ಹೇಳಿದಾಗ ಹಿತಾ, ಇಲ್ಲ ಅಮ್ಮ, ಇದು ತುಂಬಾ ಕಂಫರ್ಟಬಲ್ ಇದೆ ಅಂಡ್ ನಿನಗೆ ಗೊತ್ತಾ ಇದು ಪಾರ್ಟಿಯ ಥೀಮ್ ಎಂದು ಸುಳ್ಳು ಹೇಳಿದ್ದಳು. ಅಂಜಲಿ ವಿಧಿಯಿಲ್ಲದೆ ಒಪ್ಪಿದ್ದರು. ಇತ್ತೀಚೆಗೆ ಹಿತಾ ಮದುವೆ ಇಷ್ಟ ಇರುವ ರೀತಿ ವರ್ತಿಸಿರುವುದರಿಂದ ಅವಳ ಮಾತನ್ನು ಅಂಜಲಿ ನಂಬಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ರೋಷನ್ ತನ್ನ ದುಬಾರಿ ಗಾಡಿಯಲ್ಲಿ ಫುಲ್ ಹ್ಯಾಂಡ್ಸಮ್ ಆಗಿಯೇ ಡ್ರೆಸ್ಅಪ್ ಆಗಿ ಬಂದಿದ್ದ. ಹಿತಾ ನೋಡಿ ಇದೇನಿದು ಈ ರೀತಿ ಬರ್ತಿದ್ದೀಯಲ್ಲ ಎಂದು ಕನ್ಫ್ಯೂಸ್ ಆಗಿಯೇ ಅವನು ಮಾತನಾಡಲು ಮೊದಲೇ ಹಿತಾ, ವಾವ್ ರೋಷನ್, ಏನು ಇಷ್ಟು. What a coincidence. ನಾನು ಈ ಡ್ರೆಸ್ ತೆಗೆದುಕೊಂಡಾಗ ಫೀಲ್ ಮಾಡಿದ್ದೆ ನೀನು ಈ ರೀತಿ ಕ್ರೀಮ್ ಕಲರ್ ಸೂಟಲ್ಲೇ ಬರ್ತೀಯಾ ಅಂತ. ನೋಡು ನಮ್ಮಿಬ್ಬರದು ಎಷ್ಟು ಕಾಂಟ್ರಾಸ್ಟ್ ಆಗಿದೆ ಕಲರ್ ಕಾಂಬಿನೇಷನ್ ಎನ್ನಲು ಬಾಯಿಗೆ ಬಂದಿದ್ದ ಮಾತು ನುಂಗಿಕೊಂಡಿದ್ದ. ನಗುತ್ತಾ ಸುಮ್ಮನೆ ಓ ರಿಯಲಿ that's good ಎನ್ನುವಂತೆ ರಿಯಾಕ್ಷನ್ ನೀಡಿದ್ದ. ಇಬ್ಬರೂ ಅಂಜಲಿಗೆ ಬಾಯ್ ಮಾಡಿ ಪಾರ್ಟಿಗೆ ಹೋಗಿದ್ದರು. ಎಲ್ಲವೂ ರೋಷನ್ ಅರೇಂಜ್ಮೆಂಟ್ ಮಾಡಿದ್ದನು. ಆದ್ದರಿಂದ ಎಲ್ಲವೂ ಅವನ ಟೇಸ್ಟ್ಗೆ ತಕ್ಕಂತೆಯೇ ಅರೇಂಜ್ ಆಗಿತ್ತು. ಹಿತಾ ಅವನು ಎಂದರೂ ಎಷ್ಟು ಅಸಹ್ಯವೋ ಅವನ ಟೇಸ್ಟ್ ಎಂದರೂ ಅಷ್ಟೇ ಅಸಹ್ಯ. ಅಲ್ಲಿದ್ದವರೆಲ್ಲ ಪುಂಡರಂತೆಯೇ ಕಾಣಿಸುತ್ತಿದ್ದರು. ಮಂಡಿಗಿಂತ ಮೇಲಿನ ಶಾರ್ಟ್ಸ್ ಹಾಕಿದ್ದ ಹುಡುಗಿಯರು, ತಮ್ಮ ಮೇಲೆ ಹಿಡಿತವೇ ಇಲ್ಲದಂಥ ಹುಡುಗರು. ಈ ನಾಯಿಗೆ ನಾಯಿಗಳೇ ಗೆಳೆಯರು ಎನ್ನುತ್ತಿದ್ದಳು ಹಿತಾ ಮನಸ್ಸು. ಪಾರ್ಟಿಯಲ್ಲಿದ್ದ ಜನರನ್ನು ನೋಡಿ ಹಿತಾ ತನ್ನೊಡನೆ ಬಂದಿದ್ದಾಳೆಂದು ಗರ್ವದಿಂದಲೇ ಕಾರ್ ಇಳಿದಿದ್ದ ರೋಷನ್. ಹಿತಾ, ಇದೇ ನಿನಗೆ ಎನ್ನುವಂತೆಯೇ ಅವನ ಹಿಂದೆ ನಡೆದಿದ್ದಳು. ಅಲ್ಲಿದ್ದ ಅಷ್ಟೂ ಹುಡುಗ ಹುಡುಗಿಯರು ಹತ್ತತ್ತಿರ ರೋಷನ್ ವರ್ಗೀಯವರೇ ಆಗಿದ್ದರು. ಎಲ್ಲರೂ ಎಣ್ಣೆ ಬಾಟಲಿಯನ್ನು ನೀರಿನ ಬಾಟಲಿಯಂತೆ ಖಾಲಿ ಮಾಡಿದ್ದರು. ರೋಷನ್ ಗೆಳೆಯ ಗೆಳತಿಯರ, ಹುಡುಗ ಹುಡುಗಿಯರ ವ್ಯತ್ಯಾಸ ಕಾಣುತ್ತಿರಲಿಲ್ಲ. ಅದರಲ್ಲೂ ಸಮಾನತೆ ಕಾಣುತ್ತಿತ್ತು ಹಿತಾ ಕಣ್ಣಿಗೆ. ರೋಷನ್ ಒಂದಿಷ್ಟು ಹೊತ್ತು ಹಿತಾಳನ್ನು ಕೂಡ ಹಿಂಸೆ ಕೊಟ್ಟಿದ್ದ ತನ್ನೊಡನೆ ಕುಣಿಯಲೆಂದು ಕುಡಿಯಲಂತೆ. ಯಾವಾಗ ತನ್ನ ಮತ್ತು ಏರಿತೋ ಅವನು ತನ್ನ ಲೋಕದಲ್ಲೇ ಕಳೆದು ಹೋಗಿದ್ದ. ಅವನ ತಲ್ಲೀನತೆ ಗಮನಿಸಿದ ಹಿತಾ ನಿಧಾನವಾಗಿ ಹಿಂದೆ ಸರಿದು ದೂರ ಕುಳಿತಳು. ಸುತ್ತಲೂ ಎಲ್ಲಿ ಹೇಗಾದರೂ ಹೊರಗೆ ಹೋಗುವುದು ಎಂದು ಯೋಚಿಸುತ್ತಿದ್ದಳು. ನಾನೇನೋ ಏನೇನೋ ಹೊಸ ಪ್ರಯೋಗ ಮಾಡಬೇಕು ಅಂದ್ಕೊಂಡೆ. ಕೊಟ್ಟ ಒಂದು ಏಟಿಗೆ ಎಲ್ಲರೂ ಬಿದ್ದು ಹೋದ್ರು. ಇವಾಗ ನೋಡಿದ್ರೆ ಬೇರೆ ಯಾವ ಪ್ರಯೋಗದ ಅವಶ್ಯಕತೆ ಇಲ್ಲ. ಇವನೇ ಹುಚ್ಚನಂಗೆ ಆಗವ್ನೆ ಅಂದುಕೊಳ್ಳುತ್ತಿದ್ದಳು ಹಿತಾ. ಒಂದಿಷ್ಟು ಹೊತ್ತು ಕೂತು ಯಾವಾಗ ರೋಷನ್ ತನ್ನ ಗುಂಗಿನಲ್ಲಿ ಮುಳುಗಿರುವುದು ಅರಿವಿಗೆ ಬಂದಿತೋ ಅವಳು ಮೆಲ್ಲಗೆ ಪಾರ್ಟಿ ಹಾಲ್ನಿಂದ ಆಚೆ ಬಂದಿದ್ದಳು. ಆದರೆ ಆಚೆ ಪೂರ್ತಿ ರೋಷನ್ ಬಾಡಿಗಾರ್ಡ್ ಇದ್ದರು. ಹಾಗಾಗಿ ವಾಪಸ್ ಪಾರ್ಟಿ ಹಾಲ್ಗೆ ಹೋಗಿ ಅಲ್ಲಿಂದ ಹೊರಗೆ ಹೋಗಲು ದಾರಿ ಹುಡುಕಿದ್ದಳು. ಹಿಂದೆ ಇದ್ದ ಗೇಟ್ ಗಮನಿಸಿದ್ದಳು ಹಿತಾ.
ಅದು ಆವಾಗ ಇವಾಗೊಮ್ಮೆ ತೆಗೆಯುವ ಗೇಟ್ನಂತೆ ಕಾಣಿಸುತ್ತಿತ್ತು. ಕೇವಲ ಪಾರ್ಟಿಗೆಂದು ಐಟಮ್ಸ್ಗಳು ತರಲು, ದೊಡ್ಡ ದೊಡ್ಡ ಗಾಡಿಗಳು ಬರಲು ಮಾಡಿದ ಗೇಟ್ ಎಂಬುದು ಅರ್ಥ ಆಗಿತ್ತು ಹಿತಾಗೆ. ಅಲ್ಲಿ ಯಾವುದೇ ಸಿಸಿಟಿವಿ ಕ್ಯಾಮೆರಾಗಳು ಕಾಣಲಿಲ್ಲ. ತನಗೆ ಇದೇ ಸರಿಯಾದ ದಾರಿ ಎಂದು ಅಲ್ಲಿಂದ ಗೇಟ್ ಹಾರಿ ಹೋಗಿದ್ದಳು. ತುಂಬಾ ಹೊತ್ತು ಪಾರ್ಟಿ ಮಾಡಿ ತನ್ನನ್ನೇ ಮರೆತ ರೋಷನ್ ಕುಡಿದು ತೂರಾಡುತ್ತಿದ್ದ. ಹಿತಾ ತನ್ನೊಡನೆ ಬಂದಿರುವುದನ್ನೂ ಮರೆತುಬಿಟ್ಟಿದ್ದ. ಕುಣಿದು ಕುಣಿದು ಸುಸ್ತಾದ ಮೇಲೆ ಅಲ್ಲೇ ಮಲಗಿದ್ದ. ಪಾರ್ಟಿ ಸೌಂಡ್ ಕಡಿಮೆಯಾದ ಮೇಲೆ ಅಲ್ಲಿಗೆ ಬಂದಿದ್ದ ಬಾಡಿಗಾರ್ಡ್ಸ್ ಎಲ್ಲರೂ ವಿಧವಿಧವಾಗಿ ಮಲಗಿದ್ದನ್ನು ಗಮನಿಸಿ ತಮ್ಮ ರಾಜಕುಮಾರ ಮತ್ತು ಅವನ ತಂಡವನ್ನು ಕರೆದುಕೊಂಡು ಅಲ್ಲೇ ಇದ್ದ ರೂಮ್ಗಳಿಗೆ ಮಲಗಿಸಿದ್ದರು. ಈ ಕಡೆ ಅನಿತಾ, ಹಿತಾ ರೋಷನ್ ಜೊತೆ ಹೋಗಿದ್ದರಿಂದ ನಿಶ್ಚಿಂತೆಯಿಂದ ಮಲಗಿದ್ದಳು. ಬೆಳಿಗ್ಗೆ ತಡವಾಗಿ ಎದ್ದ ರೋಷನ್ ಕಣ್ಣು ಇನ್ನೂ ಮಂಜು ಮಂಜಾಗಿಯೇ ಇದ್ದವು. ರಾತ್ರಿ ನಡೆದದ್ದೆಲ್ಲವರ ಐಡಿಯಾ ಕೂಡ ಇರಲಿಲ್ಲ ಅವನಿಗೆ. ಅಯ್ಯೋ ರಾತ್ರಿ ಹಿತಾ ಜೊತೆ ಬಂದೆ, ಆದ್ರೆ ಇದೇನೋ ಪೆಗ್ ಒಂದು ಪೆಗ್ ಕುಡಿದ ಮೇಲೆ ಏನೋ ಒಂಥರ ಅನ್ನಿಸಿತ್ತು. ನಂತರ ಏನಾಯ್ತು ಅಂತ ಗೊತ್ತೇ ಆಗ್ಲಿಲ್ವಲ್ಲ. ಹಿತಾ ಏನಂದ್ಕೊಂಡ್ಲೋ ಗೊತ್ತಾಗ್ಲಿಲ್ಲ. ನಾನು ಏನೇನೋ ಪ್ಲಾನ್ ಮಾಡಿಕೊಂಡು ಬಂದಿದ್ದೆ, ಆದ್ರೆ ಎಲ್ಲ ವೇಸ್ಟ್ ಆಯ್ತು. ಈ ಹಿತಾ ಯಾವ ರೂಮ್ನಲ್ಲಿದ್ದಾಳೋ ಗೊತ್ತಾಗ್ತಿಲ್ವಲ್ಲ ಎಂದು ಎದ್ದರೆ ತಲೆ ಭಾರಿ ಎನಿಸಿತ್ತು. ನಾನು ಇಷ್ಟೊಂದು ದಿನ ಯಾವತ್ತೂ ಈ ರೀತಿ ಆಗೇ ಇಲ್ವಲ್ಲ, ಮೊದಲು ಎಷ್ಟೊಂದು ಬಾರಿ ಎಷ್ಟು ಡ್ರಿಂಕ್ ಮಾಡಿಲ್ಲ ಎಂದುಕೊಂಡು ಕಷ್ಟಪಟ್ಟೇ ಎದ್ದವನು. ಸದ್ಯ ರಾತ್ರಿ ಏನಾಯಿತು ಎಂದು ತಿಳಿದುಕೊಳ್ಳುವ ಗೋಜಿಗೆ ಹೋಗಲಿಲ್ಲ. ತನ್ನ ಬಾಡಿಗಾರ್ಡ್ಗಳಿಗೆ ಕಾಲ್ ಮಾಡಿದ್ದ. ಎಲ್ಲರೂ ಸಾಲಾಗಿ ನಿಂತಿದ್ದರು. ಹಿತಾ ಯಾವ ರೂಮ್ನಲ್ಲಿದ್ದಾಳೆ ಎಂದಿದ್ದ. ಎಲ್ಲರೂ ತಲೆ ತಗ್ಗಿಸಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡಿದ್ದರು. ಹೇಳ್ರೋ ಎಲ್ಲಿ ನಿಮ್ ಮೇಡಂ ಎನ್ನಲು, ಸರ್ ರಾತ್ರಿ ನಾವು ಬಂದಾಗ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ರಿ, ಆದ್ರೆ ಮೇಡಂ ಇರಲಿಲ್ಲ ಎನ್ನಲು, ಕರೆಕ್ಟಾಗಿ ನೋಡಿದ್ರೇನ್ರೋ ಎಂದು ಆವಾಜ್ ಹಾಕಿ ಮನಸ್ಸಲ್ಲೇ ಎಲ್ಲೋಗ್ಬಿಟ್ಲು ಹಿತಾ, ಆಂಟಿ ಅಂಕಲ್ ಏನು ಹೇಳೋದು ಎನ್ನುತ್ತಾ ಮ್ಯಾನೇಜರ್ ಮ್ಯಾನೇಜರ್ ಎಂದು ಹೋಟೆಲ್ ಆಫೀಸ್ ಮುಂಭಾಗಕ್ಕೆ ಬಂದಿದ್ದ. ಅಲ್ಲಿದ್ದ ಟೆಕ್ನಿಷಿಯನ್ ಕಾಲರ್ ಹಿಡಿದು ಈ ರಾತ್ರಿ ಸಿಸಿಟಿವಿ ಫುಟೇಜ್ ತೋರ್ಸು ಎಂದು ಗದರಿಸಿದ್ದ. ಹೋಟೆಲ್ ಸಿಬ್ಬಂದಿಗೆ ಇವನು ದೊಡ್ಡ ಮನೆಯ ಮಗ ಅನ್ನೋದು ರಾತ್ರಿಯೇ ಗೊತ್ತಾಗಿತ್ತು. ಹಾಗಾಗಿ ಕೇಳಿದ ಕೂಡಲೇ ತೆಗೆದು ತೋರಿಸಿದ್ದರು. ಆದರೆ ಯಾವುದೇ ಸಿಸಿಟಿವಿ ಫುಟೇಜಲ್ಲೂ ಹಿತಾ ಹೋಟೆಲ್ನಿಂದ ಆಚೆ ಹೋಗಿರುವ ಸುಳಿವು ಸಿಗಲಿಲ್ಲ. ಮತ್ತಷ್ಟು ಸಿಟ್ಟು ಬಂದಿತ್ತು ರೋಷನ್ಗೆ. ಎಲ್ಲಿ ಹೋಗ್ಬಿಟ್ಟಿದ್ದಾಳೆ ಈ ಹಿತಾ ಎನ್ನುತ್ತಾ ಅವಳ ನಂಬರ್ಗೆ ಕಾಲ್ ಮಾಡಿದ್ದ. ಅವಳ ಅಮ್ಮ ಅಂಜಲಿ ಕಾಲ್ ಪಿಕ್ ಮಾಡಿದ್ದರು. ಸದ್ಯ ಮನೆಗೆ ಹೋಗಿದ್ದಾಳೆ, ಬಟ್ ಎಲ್ಲಿ ಹೋಗಿರೋದು ಕಾಣಿಸ್ತಿಲ್ವಲ್ಲ ಎನ್ನುತ್ತಾ ಆಂಟಿ ಹಿತಾ ಯಾವಾಗ ಬಂದ್ಲು ಎಂದಿದ್ದ. ಅಯ್ಯೋ ತಮಾಷೆ ಮಾಡಬೇಡಪ್ಪ ರೋಷನ್, ಹಿತಾ ಪುಟ್ಟ ಮನೆಗೆ ಬಂದಿಲ್ಲ, ನಿನ್ನ ಜೊತೆನೇ ಇದ್ದಾಳಲ್ವಪ್ಪ, ಅವಳಿಗೆ ಹೇಳ್ಬಿಡು ಫೋನ್ ಮನೇಲಿ ಬಿಟ್ಟು ಹೋಗಿದ್ದಾಳೆಂದು ಎನ್ನುವಾಗ ಇಲ್ಲ ಆಂಟಿ ಹಿತಾ ಕಾಣಿಸ್ತಿಲ್ಲ ಎಂದಿದ್ದ. ರೋಷನ್ ಅನಿತಾ ಮೊದಲು ಫ್ರಾಂಕ್ ಮಾಡುತ್ತಿದ್ದಾನೆ ಅಂದುಕೊಂಡರೂ ಆಮೇಲೆ ರೋಷನ್ ಮಾತು ಅರ್ಥವಾಗಿತ್ತು. ಎಲ್ಲರೂ ಪೊಲೀಸ್ ಸ್ಟೇಷನ್ ಕಡೆ ಹೋಗಿದ್ದರು. ಈ ಕಡೆ ಹಿತನ್ಯ ಅಪ್ಪ ಮೈಸೂರಿಗೆಂದು ಬಂದಿದ್ದರು, ತಮ್ಮ ಕಂಪನಿಯ ಇಯರ್ ಚೆಕಪ್ಗೆಂದು. ತನ್ನ ಅಕೌಂಟ್ಸ್ ಚೆಕ್ ಮಾಡಿದ ನಂತರ ತನ್ನ ಫ್ರೆಂಡ್ ರಾಜೇಂದ್ರನನ್ನು ಮೀಟ್ ಮಾಡಲೆಂದು ಹೋಗಿದ್ದ. ಹಾಗಾಗಿ ಇವಾಗ ರಾಜೇಂದ್ರನ ಮನೆಯಲ್ಲಿದ್ದಾಗಲೇ ವಿಚಾರ ತಿಳಿದ ಅಶೋಕ್ಗೆ ಗಾಬರಿಯಾಗಲಿಲ್ಲ. ಬದಲಿಗೆ ಅನುಮಾನ ಬಂದಿತ್ತು ನಿಖಿಲ್ ಮೇಲೆ. ರಾಜೇಂದ್ರನು ಇವನ ಹಾವಭಾವ ಗಮನಿಸಿದ್ದ. ಕಾಲ್ ಕಟ್ಟಾದ ಕೂಡಲೇ ತನ್ನ ಮ್ಯಾನೇಜರ್ ಕರೆಸಿ ನಿಖಿಲ್ ಬಗ್ಗೆ ವಿಚಾರಿಸಿದ್ದ.
ಹೇಳುವುದಕ್ಕೆ ಇದೊಂದು ಬಾರಿ ರಾಜೇಂದ್ರ ಎಲೆಕ್ಷನ್ನಲ್ಲಿ ಸೋತಿದ್ದರೂ ಮೈಸೂರಿನಲ್ಲಿ ಅವನ ಹವಾ ಇದ್ದಿದ್ದು ಸುಳ್ಳಾಗಿರಲಿಲ್ಲ. ಹಾಗಾಗಿ ಅಶೋಕ್ ರಾಜೇಂದ್ರನ ಸಹಾಯ ಕೇಳಿದ್ದ. ಸದ್ಯ ಲಡ್ಡು ಬಂದು ಬಾಯಿಗೆ ಬಿದ್ದಿತ್ತು ರಾಜೇಂದ್ರನಿಗೆ. ಶ್ರೀಕಾಂತ್ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಒಳ್ಳೆಯ ಅವಕಾಶ ಸಿಕ್ಕಿತೆಂದು. ಅಲ್ಲದೆ ರಾಕೇಶ್ ವಾದ ಅಶೋಕ್ ವಾದಕ್ಕೆ ಪುಷ್ಟಿ ನೀಡುವಂತೆ ನಿಖಿಲ್ ಕೂಡ ಒಂದೈದು ದಿನದಿಂದ ಮೈಸೂರಿನಲ್ಲಿ ಇರಲಿಲ್ಲ ಎಂಬುದು ರಾಜೇಂದ್ರನ ಕಿವಿಗೆ ಬಿದ್ದಿತ್ತು. ಹಾಗಾಗಿ ಅಶೋಕ್ ಮತ್ತು ರಾಜೇಂದ್ರನ ವಾದಕ್ಕೆ ಜಯ ಸಿಕ್ಕಂತಾಗಿತ್ತು. ರಾಜೇಂದ್ರ ಬೇಕಂತಲೇ ಈ ಕೇಸನ್ನು ತನ್ನ ವೈಯಕ್ತಿಕ ದ್ವೇಷಕ್ಕೆ ಉಪಯೋಗಿಸಿಕೊಂಡಿದ್ದ. ನಿಖಿಲ್ ಬದಲಿಗೆ ಶ್ರೀಕಾಂತನ ಮೇಲೆ ಕೇಸ್ ಹಾಕುವಂತೆ ಅಶೋಕನಿಗೆ ಹೇಳಿದ್ದ. ಶ್ರೀಕಾಂತ್ ಮೇಲಿನ ಕೆಲಸವನ್ನು ಕಿತ್ತುಕೊಳ್ಳಬೇಕೆಂಬುದು ರಾಜೇಂದ್ರನ ಉದ್ದೇಶ. ಅಶೋಕ್ ಮೂಲಕ ಶ್ರೀಕಾಂತ್ ವಿರುದ್ಧ ಕೇಸು ನೀಡಿದ್ದನು. ಇದ್ಯಾವುದರ ಪರಿವೇ ಶ್ರೀಕಾಂತ್ ಕುಟುಂಬಕ್ಕೆ ಇರಲಿಲ್ಲ. ಅವರು ತಮ್ಮ ಮನೆಯಲ್ಲಿ ಮಗು ಬರುವ ಖುಷಿಯಲ್ಲಿದ್ದರು. ಈ ಕಡೆ ನಿಖಿಲ್ ಕೂಡ ಇವರ ನಿರೀಕ್ಷೆ ಮಾಡಿರಲಿಲ್ಲ. ತನ್ನ ಹೊಸ ಕೆಲಸದಲ್ಲಿ ಒಗ್ಗಿ ಹೋಗಲು ಪ್ರಯತ್ನಿಸುತ್ತಿದ್ದ. ಅಶೋಕ್ ನೀಡಿದ್ದ ಕಂಪ್ಲೇಂಟ್ ಮೇಲೆ ಎಲ್ಲಾ ವಿಚಾರಗಳು ಶ್ರೀಕಾಂತ್ ಕುಟುಂಬದ ವಿರುದ್ಧವಾಗಿಯೇ ಇದ್ದವು. ಮೈಸೂರಿನಲ್ಲಿ ಶ್ರೀಕಾಂತ್ ದಕ್ಷ ಅಧಿಕಾರಿ ಎಂಬ ಹೆಸರುಗಳಿಕೆಯನ್ನು ಪಡೆದಿದ್ದರೂ ಅಶೋಕನ ಕಂಪ್ಲೇಂಟನ್ನು ನೆಗ್ಲೆಕ್ಟ್ ಮಾಡಲು ಆಗಲಿಲ್ಲ. ಹಾಗಾಗಿ ಪೊಲೀಸ್ ಅಧಿಕಾರಿಗಳು ಶ್ರೀಕಾಂತ್ ಮನೆಗೆ ಬಂದು ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದರು. ಗೌರಿ ತನ್ನ ನಿಷ್ಠಾವಂತ ಗಂಡನ ವಿರುದ್ಧ ಕೇಸ್ ಬಂದಿದ್ದರಿಂದ ವಿಚಲಿತಳಾಗಿದ್ದಳು. ಇದ್ದಕ್ಕಿದ್ದಂತೆ ಬಿಪಿ ಹೈ ಆಗಿತ್ತು. ತಲೆತಿರುಗಿ ಬಿದ್ದಿದ್ದಳು. ಹರ್ಷ, ಅಜ್ಜಿ, ರುಕ್ಕು ಗಾಬರಿಯಾಗಿದ್ದರು. ತಕ್ಷಣ ಹರ್ಷ ಗಾಡಿ ತೆಗೆದುಕೊಂಡು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದ. ದಿಯಾ ಮತ್ತು ಅವಳಪ್ಪ ಅಮ್ಮ ಬಂದಿದ್ದರು. ಡಾಕ್ಟರ್ ಸದ್ಯ ಅಮ್ಮನ ಬಿಪಿ ಹೈ ಆಗಿದೆ. ಕಡಿಮೆಯಾಗಲು ಮೆಡಿಸಿನ್ ನೀಡಲಾಗಿದೆ. ಆದರೆ ಬಿಪಿ ಕಡಿಮೆ ಆದ ಮೇಲೆ ಆಪರೇಷನ್ ಮಾಡಿ ಮಗು ತೆಗೆಯಬೇಕು. ಇಲ್ಲವಾದರೆ ಮಗುವಿಗೆ ಉಸಿರಾಟಕ್ಕೆ ತೊಂದರೆ ಆಗುತ್ತದೆ ಎಂದು ಹೇಳಿ ಹರ್ಷನ ಮುಂದೆ ಪೇಪರ್ ಹಿಡಿದಿದ್ದರು. ಹರ್ಷನ ಕೈ ನಡುಗುತ್ತಿದ್ದವು ಸಹಿ ಮಾಡಲು. ಧೈರ್ಯ ಮಾಡಿ ಸಹಿ ಮಾಡಿದ್ದ. ಶ್ರೀಕಾಂತ್ಗೆ ಬೇಕೆಂತಲೇ ಹಿಂಸೆ ಕೊಡಬೇಕೆಂದುಕೊಂಡಿದ್ದ ರಾಜೇಂದ್ರ. ಆದರೆ ಶ್ರೀಕಾಂತ್ ಎಂದರೆ ಎಲ್ಲರಿಗೂ ಪ್ರೀತಿ. ಅವನ ಡ್ಯೂಟಿಯಲ್ಲಿರುವ ಎಲ್ಲರಿಗೂ ಅವನೆಂದರೆ ನಿಷ್ಠೆ ಎಂಬುದು ಎಲ್ಲರಿಗೂ ತಿಳಿದಿತ್ತು. ಹಾಗಾಗಿ ಸ್ಟೇಷನ್ಗೆ ಆರೋಪಿಯಾಗಿ ಹೋಗಿದ್ದರೂ ಯಾವಾಗಲೂ ಅವನು ಅವರ ಸರ್ ಎನ್ನಿಸುವ ಭಾವನೆಯಲ್ಲೇ ನೋಡುತ್ತಿದ್ದರು. ಆದರೆ ಶ್ರೀಕಾಂತ್ಗೆ ತನ್ನ ಮೇಲೆ ಆರೋಪ ಬಂದಿರುವುದಕ್ಕಿಂತ ಹೆಚ್ಚು ತನ್ನ ಮಡದಿಯ ಡೆಲಿವರಿ ಟೈಮಲ್ಲಿ ಅವಳೊಟ್ಟಿಗೆ ಇರುವುದಾಗಿ ಪ್ರಾಮಿಸ್ ಮಾಡಿದ್ದನು. ಸದ್ಯಕ್ಕೆ ತಿಳಿದಿರುವ ವಿಚಾರದಂತೆ ಅವನಿಗೆ ಅವನ ಹೆಂಡತಿ ಹೈ ಬಿಪಿಯಾಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದರೂ ಅವನು ಹೋಗದ ಪರಿಸ್ಥಿತಿಯಲ್ಲಿದ್ದ. ಏನು ಮಾಡುವ ಪರಿವೇ ಅವನಿಗೆ ತಿಳಿಯದಾಗಿತ್ತು. ಅವನಿಗೆ ತಾನು ನೀಡಿದ್ದ ಪ್ರಾಮಿಸ್ ಅನ್ನು ನಿಭಾಯಿಸಲು ಸಾಧ್ಯವಾಗಲಿಲ್ಲ ಎಂಬ ನೋವೇ ಹೆಚ್ಚು ಕಾಡುತ್ತಿತ್ತು. ಹರ್ಷ ಈ ಕಡೆ ಅಣ್ಣನನ್ನು ಬಿಡಿಸಲು ಪ್ರಯತ್ನ ಪಡುವುದೇ ಇಲ್ಲ ತನ್ನತ್ತಿಗೆಯನ್ನು ನೋಡಿಕೊಳ್ಳುವುದೇ ಎಂದು ಯೋಚಿಸಿದಾಗ ಸದ್ಯ ಗೌರಿ ಜೊತೆ ನಿಲ್ಲಬೇಕು ಎಂದು ತೀರ್ಮಾನಿಸಿದ. ಅವಳಿಗೆ ಡೆಲಿವರಿ ಆಗುವ ತನಕ ಹಾಸ್ಪಿಟಲ್ನಲ್ಲಿಯೇ ಉಳಿದಿದ್ದ. ಈ ಕಡೆ ಹಿತಾ ಬಗ್ಗೆ ಕೇಳಿದಾಗ ಶ್ರೀಕಾಂತ್ನ ಬಳಿ ಉತ್ತರ ಇಲ್ಲ. ಅವನಿಗೆ ಗೊತ್ತಿದ್ದರೆ ಅಲ್ಲವೇ ಹೇಳುವುದು. ಅವನು ಇಷ್ಟೇ ಹೇಳಿದ್ದನು. ಹಿತಾ ನನಗೆ ಗೊತ್ತು. ನನ್ನ ತಮ್ಮನ ಕೊಲೀಗ್ ಹೌದು. ಆದರೆ ಅವರು ಎಲ್ಲಿದ್ದಾರೆಂದು ನನಗೆ ಗೊತ್ತಿಲ್ಲ ಎಂದು ಹೇಳಿದ್ದ. ಆದರೆ ಅಶೋಕ್ ಮತ್ತು ರಾಜೇಂದ್ರ ಇಬ್ಬರೂ ಸಣ್ಣ ಪುಟ್ಟ ವ್ಯಕ್ತಿಗಳಾಗಿರಲಿಲ್ಲ. ಹಾಗಾಗಿ ಶ್ರೀಕಾಂತ್ ತನ್ನ ಸ್ಟೇಷನ್ ವಾಸವನ್ನು ಅಷ್ಟು ಸುಲಭವಾಗಿ ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಕಡೆ ನಿಖಿಲ್ಗೆ ವಿಚಾರ ತಿಳಿದಿತ್ತು. ತನ್ನ ಬಾಸ್ ಸಹಾರಾಗೆ ವಿಚಾರ ತಿಳಿಸಿ ಲೀವ್ ಪಡೆದು ಮೈಸೂರಿಗೆ ವಾಪಸಾಗುತ್ತಿದ್ದ. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.